Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ನಿಮಗೆ ಭೂಗೋಳಶಾಸ್ತ್ರ ಜಿಯೋಗ್ರಫಿಗೆ ಸಂಬಂಧಪಟ್ಟಾಗೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಈ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಬಹುಮುಖ್ಯವಾಗಿರುತ್ತೆ. ಇಲ್ಲಿರುವಂಥ ಪ್ರಶ್ನೆಗಳನ್ನ ನೀವು ಓದ್ಕೊಳ್ಳೇಬೇಕು. ಅದು ಐದು ಅಂಕ, ಹತ್ತು ಅಂಕ ಅಂತೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಐದು ಅಂಕ ಮತ್ತು ಹತ್ತು ಅಂಕಕ್ಕೆ ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂದ್ಕೊಂಡು ಗಮನವಿಟ್ಟು ಅದನ್ನು ಓದ್ಕೊಂಡು ಹೋಗಿ. ಹಾಗೂ ಒಂದು ಅಂಕ, ಒಂದು ಅಂಕದಲ್ಲಿ ಬರುವಂತಹ ಬಹು ಆಯ್ಕೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ ಒಂದು ಅಂಕದ ಪ್ರಶ್ನೆಗಳು ಬಹುಮುಖ್ಯವಾಗಿರುತ್ತೆ. ನೀವು ಲಾಸ್ಟ್ ಇಯರ್ ಒಂದು ಎರಡರಿಂದ ಮೂರು ವರ್ಷದ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ರೀತಿ ಪ್ರಶ್ನೆ ಬಂದಿದೆ ಅನ್ನೋದನ್ನು ಕೂಡ ನೀವು ನೋಡ್ಕೊಳ್ಬೇಕಾಗತ್ತೆ. ಹಾಗೂ ಬಂದಿರುವಂತಹ ಪ್ರಶ್ನೆಗಳು ಯಾವ ಅಧ್ಯಾಯದಲ್ಲಿ ತೆಗೆದಿದ್ದಾರೆ ಅಂತ ನೋಡಿಕೊಂಡು ಆ ಅಧ್ಯಾಯದಲ್ಲಿ ಬರುವ ಇನ್ನುಳಿದ ಪ್ರಶ್ನೆಗಳನ್ನ ನೀವು ನೋಡ್ಕೊಳ್ಬೇಕು. ಆದಷ್ಟು ನನ್ನ ಕೈಲಿ ಸಾಧ್ಯವಾದಷ್ಟು ನಾನು ನಿಮಗೆ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಬಹುಮುಖ್ಯ ಪ್ರಶ್ನೆಗಳ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ನಿಮಗೆ ಒಂದು ಎರಡು ಅಂಕದ ಪ್ರಶ್ನೆಗಳನ್ನಾದರೂ ನೀವು ಹೇಗಾದರೂ ಓದ್ಕೊಳ್ಬಿಡ್ತೀರಿ. ಇಲ್ಲಿ ನಿಮಗೆ ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳು ಬಹುಮುಖ್ಯವಾಗಿರೋದ್ರಿಂದ ಈ ಒಂದು ವಿಡಿಯೋದಲ್ಲಿ ನಾನು ಹತ್ತು ಅಂಕಕ್ಕೆ ಗ್ಯಾರಂಟಿ ಕೇಳುವಂತಹ ಒಂದು ಲೆಕ್ಕ, ಓಕೆನಾ, ಒಂದು ಲೆಕ್ಕ ಹತ್ತು ಮಾರ್ಕ್ಸ್ ಗ್ಯಾರಂಟಿ ಬರುತ್ತೆ. ನೀವು ಕಲ್ತ್ಕೊಳ್ಬೇಕು, ಕರೆಕ್ಟಾಗಿ ಲೆಕ್ಕವನ್ನು ಮಾಡಬೇಕು, ನೀಟಾಗಿ ಮಾಡಬೇಕು. ಯಾಕಂತ ಹೇಳಿದ್ರೆ ಸ್ಟೆಪ್ ಬೈ ಸ್ಟೆಪ್ ಅದಕ್ಕೆ ಮಾರ್ಕ್ಸನ್ನು ಅಲಾಟ್ ಮಾಡಿರ್ತಾರೆ. ಕೇವಲ ಈಗ ಡೈರೆಕ್ಟಾಗಿ ಹತ್ತು ಅಂಕವನ್ನು ಕೊಡಲ್ಲ, ಎರಡು, ನಾಲ್ಕು, ನಾಲ್ಕು ಈ ರೀತಿಯಾಗಿ ಕೊಡ್ತಾ ಇರ್ತಾರೆ. ಅದನ್ನು ಡಿವೈಡ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಯಾವ ರೀತಿಯಾಗಿ ಹತ್ತು ಅಂಕದ ಪ್ರಶ್ನೆ ಇದೆ, ಯಾವ ಪ್ರಶ್ನೆಯನ್ನು ಕೇಳ್ತಾರೆ, ಯಾವ ರೀತಿಯಾಗಿ ಲೆಕ್ಕವನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಮಾದರಿ ಪ್ರಶ್ನೆ ಪತ್ರಿಕೆ ಒಂದೇನಿದೆ, ಇದಕ್ಕೆ ನಿಮಗೆ ವಿಭಾಗ ಬಿ ಎರಡು ಅಂಕದ ಪ್ರಶ್ನೆಗಳೇನಿದೆ, ಟೋಟಲ್ ಆಗಿ ಇಪ್ಪತ್ನಾಲ್ಕು ಸಂಖ್ಯೆ ಇದೆಯಲ್ಲ ಪ್ರಶ್ನೆಯ ಸಂಖ್ಯೆ, ಅಲ್ಲಿಯವರೆಗೂ ಕೂಡ ನಾನು ನಿಮಗೆ ಉತ್ತರವನ್ನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ವಾಚ್ ಮಾಡಿಲ್ಲ ಅಂತ ಹೇಳಿದ್ರೆ ವಾಚ್ ಮಾಡಿ. ಈ ವಿಡಿಯೋದಲ್ಲಿ ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಕೇಳಿರುವಂತಹ ಹತ್ತು ಅಂಕದ ಎರಡು ಪ್ರಶ್ನೆಯನ್ನು ಕೇಳ್ತಾರೆ. ಒಂದು ಪ್ರಶ್ನೆಗೆ ನೀವು ಉತ್ತರವನ್ನು ಬರಿಬೇಕು. ಗೊತ್ತಿದೆ ನಿಮಗೆ, ಥಿಯರಿ ಕ್ವಶನ್ನ ನೀವು ಸೆಲೆಕ್ಟ್ ಮಾಡೋದಕ್ಕಿಂತ ನೀವು ಪ್ರಾಬ್ಲಮ್ನೇ ಸೆಲೆಕ್ಟ್ ಮಾಡ್ತೀರಿ. ಕಾರಣ ಈಸಿಯಾಗಿ ನೀವು ಏನು ಸರಳ ಲೇಖ ಆಗಿರಬಹುದು, ಸರಳ ಸ್ತಂಭ ಲೇಖ ಆಗಿರಬಹುದು, ವೃತ್ತ ಲೇಖ ಆಗಿರಬಹುದು, ಈಸಿಯಾಗಿ ಒಂದು ರಚನೆ ಮಾಡುವಂತಹ ಲೆಕ್ಕ ಇದು. ಈಸಿಯಾಗಿ ಅಂಕಗಳನ್ನ ನೀವು ಪಡೆದುಕೊಳ್ಬಹುದು. ಹಾಗಾದರೆ ಇದನ್ನು ಹತ್ತು ಅಂಕಕ್ಕೆ ಯಾಕೆ ಕೊಡ್ತಾರೆ ಅಂತ ಹೇಳಿದ್ರೆ, ಇಲ್ಲೇನು ಶೇಕಡವಾರು ದತ್ತಾಂಶವನ್ನು ಅವರು ಕೊಟ್ಟಿದ್ದಾರೆ, ಅದನ್ನು ನಾವು ಲೆಕ್ಕವನ್ನು ಮಾಡಿ ಕರೆಕ್ಟಾಗಿ ಎಷ್ಟು ಬರುತ್ತೆ ಅಂತ ಕಂಡುಹಿಡ್ಕೊಂಡು ಆ ಶೇಕಡವನ್ನು ನಾವು ಯಾವ ವೃತ್ತಲೇಖದ ಮೂಲಕ ರಚನೆಯನ್ನು ಮಾಡಬೇಕು. ಇಲ್ಲಿ ಅವರು ಏನು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಈ ಪ್ರಶ್ನೆಗೆ ಕಾಲಮ್ನ ಹಾಕಿ ಕರೆಕ್ಟಾಗಿ ಹೆಡ್ಡಿಂಗ್ನ ಬರೆದು, ನೀವು ಹೆಡ್ಡಿಂಗ್ನ ಬರೆದ್ರೆ ಅಲ್ಲಿ ನಿಮಗೆ ಎರಡು ಅಂಕ ಸಿಗುತ್ತೆ. ಲೆಕ್ಕವನ್ನು ಮಾಡಿದರೆ ನಿಮಗೆ ಅಲ್ಲಿ ನಾಲ್ಕು ಅಂಕ ಸಿಗುತ್ತೆ, ಅಲ್ಲಿಗೆ ಆರು ಅಂಕ ಆಯಿತು. ಇನ್ನು ವೃತ್ತಲೇಖವನ್ನು ರಚನೆ ಮಾಡಿದ್ದಕ್ಕೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ. ಟೋಟಲ್ ಆಗಿ ಹತ್ತು ಅಂಕಗಳನ್ನು ಪಡೆದುಕೊಳ್ಬಹುದು. ತುಂಬ ಈಸಿಯಾಗಿ ಮಾಡಬಹುದು. ಸೊ ಈ ಒಂದು ವಿಡಿಯೋದಲ್ಲಿ ಹತ್ತು ಅಂಕವನ್ನು, ಯಾಕಂತ ಹೇಳಿದ್ರೆ ಕರೆಕ್ಟಾಗಿ ನೀವು ಕೇಳಿಸ್ಕೊಂಡ್ರೆ ಈ ಥರದ ಪ್ರಶ್ನೆ ಅಂದರೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಇದೇ ಪ್ರಶ್ನೆ ಇದೆ. ಹೋದ ವರ್ಷ ಕೂಡ ಇದೇ ಕೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಅದೇ ಕೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಅದೇ ಕೇಳಿದ್ದಾರೆ. ಹಾಗಾಗಿ ವೃತ್ತಲೇಖವನ್ನು ರಚನೆ ಮಾಡೋದು ಕರೆಕ್ಟಾಗಿ ನೀವು ಕಲ್ತ್ಕೊಂಡ್ರೆ ಅವರು ಯಾವ ರೀತಿಯ ಮೂಲಗಳನ್ನ ಬೇಕಾದರೂ ಕೊಡಲಿ ಅಥವಾ ಬೇರೆ ಯಾವ ದತ್ತಾಂಶಗಳ ವಿಚಾರಗಳನ್ನ ಕೊಟ್ಟರು ಕೂಡ ಮಾಡುವಂತಹ ಲೆಕ್ಕದ ಮೆಥಡು ಒಂದೇ ರೀತಿ ಇರುತ್ತೆ. ಹಾಗಾಗಿ ಈಸಿಯಾಗಿ ಮಾಡೋದನ್ನು ಕಲ್ ಕಲ್ತ್ಕೊಳ್ಬೋದು ನೀವು. ಇಲ್ಲಿ ಇವಾಗ ಸೊ ಯಾವುದೇ ರೀತಿಯ ಪ್ರಶ್ನೆಯನ್ನು ಕೊಟ್ಟರೂ ಕೂಡ ಈಸಿಯಾಗಿ ನೀವು ಲೆಕ್ಕವನ್ನು ಮಾಡಬಹುದು. ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯನ್ನು ಸರಿಯಾಗಿ ಒಂದ್ಸಲ ನೋಡ್ಕೊಳ್ಳಿ. ಇದು ಮಾದರಿ ಪ್ರಶ್ನೆ ಪತ್ರಿಕೆ ಒಂದು. ಈ ಲೆಕ್ಕವನ್ನು ನೀಟಾಗಿ ನೀವು ಕಲ್ತ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಮತ್ತು ಮೂರರಲ್ಲಿ ಕೇಳಿರುವಂಥ ಪ್ರಶ್ನೆಗೆ ನೀವು ಉತ್ತರವನ್ನು ಮಾಡಲಿಕ್ಕೆ ಟ್ರೈ ಮಾಡಿ ಮಕ್ಕಳೇ, ಚೆನ್ನಾಗಾಗುತ್ತೆ. ಎಕ್ಸಾಮ್ ಕೂಡ ಚೆನ್ನಾಗಾಗಬೇಕು ಅಂದರೆ ನಿಮ್ಮ ಪ್ರಯತ್ನ ಇರಬೇಕು. ಇಲ್ಲಿ ನಿಮಗೆ ಕೆಳಗಿನ ಅಂಕಿ ಅಂಶಗಳ ಸಹಾಯದಿಂದ ಒಂದು ರುಕ್ ವೃತ್ತಾಲೇಖವನ್ನು ರಚಿಸಿ ಅಂತ ಹೇಳಿದ್ದಾರೆ. ಕರ್ನಾಟಕದ ನೀರಾವರಿ ಮೂಲಗಳನ್ನ ಕೊಟ್ಟಿದ್ದಾರೆ ಎರಡು ಸಾವಿರದ ಹನ್ನೊಂದಕ್ಕೆ ಸಂಬಂಧಪಟ್ಟಾಗೆ. ಮೂಲಗಳು ಕೊಟ್ಟಿದ್ದಾರೆ, ಬಾವಿ ಅಥವಾ ಕೊಳವೆ ಬಾವಿ ನಲವತ್ತೆಂಟು ಪಾಯಿಂಟ್ ಮೂರು ಶೇಕಡ ಕೊಟ್ಟಿದ್ದಾರೆ, ಕಾಲುವೆ ಕೊಟ್ಟಿದ್ದಾರೆ ಮೂವತ್ತೊಂದು ಪಾಯಿಂಟ್ ಏಳು ಶೇಕಡ ಕೊಟ್ಟಿದ್ದಾರೆ, ಕೆರೆ ಕೊಟ್ಟಿದ್ದಾರೆ ಆರು ಪಾಯಿಂಟ್ ಆರು ಕೊಟ್ಟಿದ್ದಾರೆ, ಇತರೆ ಹದಿಮೂರು ಪಾಯಿಂಟ್ ನಾಲ್ಕು ಕೊಟ್ಟಿದ್ದಾರೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ನಲವತ್ತೆಂಟು ಪಾಯಿಂಟ್ ಮೂರು, ಮೂವತ್ತೊಂದು ಪಾಯಿಂಟ್ ಏಳು, ಆರು ಪಾಯಿಂಟ್ ಆರು, ಹದಿಮೂರು ಪಾಯಿಂಟ್ ನಾಲ್ಕು ಇದೆಯಲ್ಲ, ಇದನ್ನು ನೀವು ಒಟ್ಟು ಟೋಟಲ್ ಮಾಡ್ಕೋಬೇಕು. ಟೋಟಲ್ ಟೋಟಲ್ ಮಾಡಿಕೊಂಡ್ರೆ ಶೇಕಡ ನೂರಾಗುತ್ತೆ, ಹೌದಲ್ವಾ? ಇದು ನೀವು ಹೇಗೆ ಟೋಟಲ್ ಮಾಡಿದ್ರು ಕೂಡ ನೂರೇ ಇರುತ್ತೆ, ಶೇಕಡ ನೂರಿದೆ. ಇದನ್ನು ಟೋಟಲ್ ಮಾಡ್ಕೋಬೇಕು. ಇದು ನಿಮ್ಮ ಮುಂದಿನ ಲೆಕ್ಕಕ್ಕೆ ತುಂಬಾ ಇಂಪಾರ್ಟೆಂಟ್. ಇಷ್ಟಾದ್ರ ಮೇಲೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಎಷ್ಟು ಕಾಲಮ್ ಇದೆ ಮಕ್ಕಳೇ? <clears throat> ಮೂಲಗಳು ಹೇಳಿ ಒಂದು ಕಾಲಮ್ ಇದೆ, ನೀರಾವರಿ ಹೇಳಿ ಒಂದು ಕಾಲಮ್ ಇದೆ. ನೀವು ಇನ್ನೊಂದು ಎಕ್ಸ್ಟ್ರಾ ಕಾಲಮ್ನ ತಗೊಳ್ಬೇಕು. ಈ ಕಾಲಮ್ ಸ್ವಲ್ಪ ದೊಡ್ಡದಾಗಿರಬೇಕು, ಗೊತ್ತಾಯ್ತಲ್ಲ? ಯಾವ ರೀತಿಯಾಗಿ ಕಾಲಮ್ ಹಾಕಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ನೋಡಿ, ಈ ರೀತಿಯಾಗಿ ಕಾಲಮ್ನ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಾಲಮ್ಗಳನ್ನ ಹಾಕೊಂಡ ತಕ್ಷಣ ಮೂರು ಕಾಲಮ್ನ ಹಾಕ್ಕೊಂಡಿದ್ದೀವಷ್ಟೇ. ಮೂಲಗಳು ಅವರೇನು ಮೂಲಗಳನ್ನ ಕೊಟ್ಟಿದ್ದಾರೆ ಅದನ್ನೇ ಬರ್ಕೊಳ್ಳೋದು, ನೀರಾವರಿ ಶೇಕಡವಾರು ಲೆಕ್ಕದಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ ಅದನ್ನೇ ಬರ್ಕೊಳ್ಳೋದು. ಆ ನಂತರ ಮೂರನೇ ಕಾಲಮ್, ಇದು ತುಂಬ ಬಹುಮುಖ್ಯ, ವೈಯಕ್ತಿಕ ಮೊತ್ತ ಭಾಗಿಸು ಒಟ್ಟು ಮೊತ್ತ ಇಂಟು ಮುನ್ನೂರ ಅರವತ್ತು ಡಿಗ್ರಿ. ಅಂದರೆ ಒಂದು ವೃತ್ತಲೇಖ ಸುತ್ತಳತೆ ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ, ಅದು ನಿಮಗೆ ಗೊತ್ತಿದೆ. ಕೋನಮಾಪಕದ ಸುತ್ತಳತೆ ಎರಡೂ ಕಡೆಗೆ ಇಟ್ಟು ನಾವು ಸುತ್ತಳತೆಯನ್ನು ನೋಡಿದಾಗ ಮುನ್ನೂರ ಅರವತ್ತಿರುತ್ತೆ. ಮೂಲಗಳು ಅವ್ರು ಏನು ಕೊಟ್ಟಿದ್ದಾರೆ ಅದನ್ನು ಹಾಗೆ ಬರ್ಕೊಳ್ಳಿ. ಬಾವಿ ಅಥವಾ ಕೊಳವೆ ಬಾವಿ, ನೆಕ್ಸ್ಟು ಕಾಲುವೆ ಕೊಟ್ಟಿದ್ದಾರೆ, ನೆಕ್ಸ್ಟು ಮೂರನೇದು ಕೆರೆ ಇದೆ, ನಾಲ್ಕನೇದು ಇತರೆ. ಯಾಕೆ ಜಾಸ್ತಿ ಜಾಗವನ್ನು ತಗೊಂಡಿದ್ದೀನಿ ಯಾಕೆ ಅಂತ ಹೇಳಿದ್ರೆ ಲೆಕ್ಕವನ್ನು ಮಾಡಲಿಕ್ಕೆ ಜಾಗ ಬೇಕು ಹೇಳಿ. ನೆಕ್ಸ್ಟು ಬಾವಿ, ಕೊಳವೆ ಬಾವಿಗೆ ಎಷ್ಟು ಕೊಟ್ಟಿದ್ದಾರೆ? ಶೇಕಡ ನಲವತ್ತೆಂಟು ಪಾಯಿಂಟ್ ಮೂರು ಕೊಟ್ಟಿದ್ದಾರೆ. ನೆಕ್ಸ್ಟು ಕಾಲುವೆ ಮೂವತ್ತೊಂದು ಪಾಯಿಂಟ್ ಏಳು ಕೊಟ್ಟಿದ್ದಾರೆ, ಕೆರೆ ಆರು ಪಾಯಿಂಟ್ ಆರು ಇದೆ, ನೆಕ್ಸ್ಟು ಇತರೆ ಹದಿಮೂರು ಪಾಯಿಂಟ್ ನಾಲ್ಕು ಇದೆ. ನೀವೇನು ಮಾಡಬೇಕು ಇಲ್ಲಿ ಇವಾಗ ನೀರಾವರಿ ಶೇಕಡವಾರು ನಾಲ್ಕು ಅವ್ರು ಕೊಟ್ಟಿರೋದೇ ಬರ್ಕೊಂಡಿದ್ದಲ್ವಾ, ಇದನ್ನು ಇಲ್ಲಿ ಒಟ್ಟು ನೂರು, ಶೇಕಡ ನೂರಾಗತ್ತೆ ಟೋಟಲು ನೂರು ಅಂತ ಬರ್ಕೊಳ್ಳಿ ಒಟ್ಟು. ನೆಕ್ಸ್ಟು ಇವಾಗ ಬನ್ನಿ ಮೂರನೇ ಕಾಲಮಿಗೆ. ತುಂಬ ಈಸಿ, ಈ ಕಾಲಮ್ ಕ್ಯಾಲ್ಕುಲೇಟ್ ಮಾಡೋದಷ್ಟೇ ನಿಮಗೆ ಮೇಯ್ನು. ಹಾಗಾಗಿ ಈ ಒಂದು ಕೋಷ್ಟಕಕ್ಕೆ ನಿಮಗೆ ನಾಲ್ಕು ಅಂಕಗಳನ್ನ ಕೊಡ್ತಾರೆ ಅವರು. ವೈಯಕ್ತಿಕ ಮೊತ್ತ, ಬಾವಿಯ ವೈಯಕ್ತಿಕ ಮೊತ್ತ ಎಷ್ಟು? ನಲವತ್ತೆಂಟು ಪಾಯಿಂಟ್ ಮೂರು ಡಿವೈಡೆಡ್ ಬೈ ಒಟ್ಟು ಮೊತ್ತ ಎಷ್ಟು? ನಾವಿಲ್ಲಿ ಒಟ್ಟು ಮೊತ್ತ ಒಟ್ಟು ಮಾಡಿಟ್ಟಿದ್ದೀವಲ್ಲ ನೂರು, ಅದು ಯಾವಾಗಲೂ ಕೂಡ ನೂರೇ ಇರುತ್ತೆ ಅಂತ ನಾನು ನಿಮಗೆ ಹೇಳಿದ್ದೀನಿ ಆಲ್ರೆಡಿ. ನೂರು ಇಂಟು ಮುನ್ನೂರ ಅರವತ್ತು.
ಅದೇ ರೀತಿಯಾಗಿ ಇನ್ನೊಂದು ಬರ್ಕೊಳ್ಳೋದಾದರೆ ಮೂವತ್ತೊಂದು ಪಾಯಿಂಟ್ ಏಳು ವೈಯಕ್ತಿಕ ಮೊತ್ತ ಡಿವೈಡೆಡ್ ಬೈ ನೂರು ಒಟ್ಟು ಮೊತ್ತ ಇಂಟು ಮುನ್ನೂರ ಅರವತ್ತು. ಅದೇ ರೀತಿ ಕೆರೆಗೆ ಬರ್ಕೊಳ್ಳೋದಾದರೆ ಆರು ಪಾಯಿಂಟ್ ಆರು ಡಿವೈಡೆಡ್ ಬೈ ನೂರು ಇಂಟು ಮುನ್ನೂರ ಅರವತ್ತು. ಇತರೆಗೆ ಬರ್ಕೊಳ್ಳೋದಾದರೆ ಹದಿಮೂರು ಪಾಯಿಂಟ್ ನಾಲ್ಕು ಭಾಗಿಸು ನೂರು ಇಂಟು ಮುನ್ನೂರ ಅರವತ್ತು. ಸೊ ಇದನ್ನೇನು ಮಾಡಬೇಕು, ಈಗ ಶೇಕಡ ಎಷ್ಟು ಬರುತ್ತೆ ಅಂತ ಹೇಳ್ಕೊಂಡು ನೀವು ಫೈಂಡ್ ಔಟ್ ಮಾಡಬೇಕು. ಫೈಂಡ್ ಔಟ್ ಮಾಡುವಾಗ ಕ್ಯಾಲ್ಕುಲೇಟರ್ ಇಟ್ಕೊಂಡು ಫೈಂಡ್ ಔಟ್ ಮಾಡಿ. ಫಸ್ಟ್ ಎಷ್ಟು, ನಲವತ್ತ ಎಂಟು ಪಾಯಿಂಟ್ ಮೂರು, ನಲವತ್ತೆಂಟು ಪಾಯಿಂಟ್ ಮೂರು ಡಿವೈಡೆಡ್ ಬೈ ಹಂಡ್ರೆಡ್ ಇಂಟು ಮುನ್ನೂರ ಅರವತ್ತು ಎಷ್ಟಾಯಿತು, ನೂರ ಎಪ್ಪತ್ತ್ಮೂರು ಪಾಯಿಂಟ್ ಎಂಬತ್ತೆಂಟು. ಅದನ್ನು ಇಲ್ಲಿ ಬರೀರಿ, ನೂರ ಎಪ್ಪತ್ತ್ಮೂರು ಪಾಯಿಂಟ್ ಎಂಬತ್ತೆಂಟು. ನೆಕ್ಸ್ಟು ಎರಡನೇದು ಅದೇ ರೀತಿ ಮಾಡುವಾಗ ಎಷ್ಟಿದೆ, ಮೂವತ್ತೊಂದು ಮೂವತ್ತೊಂದು ಪಾಯಿಂಟ್ ಏಳು divided by hundred into three sixty ನೂರ ಹದಿನಾಲ್ಕು ಪಾಯಿಂಟ್ ಹನ್ನೆರಡು, ನೂರ ಹದಿನಾಲ್ಕು ಪಾಯಿಂಟ್ ಹನ್ನೆರಡು. ಅದೇ ರೀತಿ ಆರು ಪಾಯಿಂಟ್ ಆರು divided by hundred into three sixty ಇಪ್ಪತ್ತ್ಮೂರು ಪಾಯಿಂಟ್ ಏಳು ಆರು, twenty three point seven six. Next ಹದಿಮೂರು ಪಾಯಿಂಟ್ ನಾಲ್ಕು divided by hundred into three sixty ಎಷ್ಟು ಬಂತು, ನಲವತ್ತೆಂಟು ಪಾಯಿಂಟ್ ಎರಡು ನಾಲ್ಕು, forty eight point two four. ಓಕೆನಾ? ಇವಾಗ ಏನೇನು ಬಂದಿದೆ ಆನ್ಸರು ಅದು ನೆನಪಿರಲಿ, ಒಂದೊಂದನ್ನೇ ಆ್ಯಡ್ ಮಾಡ್ತಾ ಹೋಗಿ. ಫಸ್ಟ್ ಎಷ್ಟು ಬಂದಿದೆ, one seventy three point eight eight plus one fourteen point one two plus twenty three point seven six plus next forty eight point two four ಬಂದಿದೆ ಪ್ಲಸ್ ನೋಡಿ ಎಷ್ಟಾಯಿತು ಟೋಟಲ್ ಮುನ್ನೂರ ಅರವತ್ತು. ಇದಿಷ್ಟನ್ನು ಟೋಟಲ್ ಮಾಡಿದಾಗ ನಿಮ್ಮದು ಇಲ್ಲಿ ಮುನ್ನೂರ ಅರವತ್ತು ಬಂದಿದೆ ಅಂತ ಹೇಳಿದ್ರೆ ನೀವು ಕಂಡುಹಿಡಿದಿರುವಂತಹ ಶೇಕಡ ಸರಿಯಾಗಿದೆ ಅಂತ ಅರ್ಥ, ಮುನ್ನೂರ ಅರವತ್ತು. ಈಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಫಸ್ಟು ಬಾವಿ ಎಷ್ಟು ಬಂದಿದೆ, ನೂರ ಎಪ್ಪತ್ತ್ಮೂರು ಪಾಯಿಂಟ್ ಎಂಟು ಎಂಟು ತಗೊಳ್ಬೇಕು. ಅಷ್ಟು ನೀವು ಕೋನಮಾಪಕನ ಇಟ್ಟು ಮಾರ್ಕ್ ಮಾಡಿ ಒಂದು ಏನು ಮಾಡಬೇಕು, ವೃತ್ತಲೇಖವನ್ನು ರಚನೆ ಮಾಡಬೇಕು. ಯಾವ ರೀತಿಯಾಗಿ ರಚನೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ನೀವು ಕೆಳಗೆ ಮಾಡಬಹುದು, ಇಲ್ಲಿ ನಾನಿಲ್ಲೇ ಮಾಡಿರ್ತೀನಿ. ವೃತ್ತ ಲೇಖದ ರಚನೆ ಅಂತ ಬರ್ಕೊಳ್ಳಿ.
ನೆಕ್ಸ್ಟು ಸ್ಕೇಲಲ್ಲಿ ನಾನು ಟೋಟಲ್ ಆಗಿ ಇದು ಸ್ಟ್ಯಾಂಡರ್ಡ್ ಸೈಜು ಐದು ಸೆಂಟಿಮೀಟರ್ ತೊಗೊಳ್ತೀನಿ ನಾನು. ನೀವೆಷ್ಟಾದರೂ ತೊಗೊಳ್ಬಹುದು. ಐದು ಸೆಂಟಿಮೀಟರ್ ಜಾಸ್ತಿ ತೊಗೊಳ್ಬೇಡಿ, ಐದಕ್ಕಿಂತ ಜಾಸ್ತಿ ತೊಗೊಂಡ್ರೆ ನಿಮಗೆ ಅಲ್ಲಿ ಇದು ಮಾಡಲಿಕ್ಕೆ ಜಾಗ ಸಾಕಾಗಲ್ಲ ಹಾಕಲಿಕ್ಕೆ. ಸೊ ಐದು ಕೂಡ ದೊಡ್ಡದಾಗೆ ಆಗುತ್ತೆ, ಬಟ್ ಚೆನ್ನಾಗಿ ಕಾಣಿಸುತ್ತೆ, ನಿಮಗೆ ಅರ್ಥ ಆಗ್ಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ತೊಗೊಂಡಿದ್ದೀನಿ. ನೀವು ಎಕ್ಸಾಮಲ್ಲಿ ಫೋರ್ ತೊಗೊಂಡ್ರೂ ಕೂಡ ನಡೆಯುತ್ತೆ. ಮಿಡಲಲ್ಲಿ ಒಂದು ಬಿಂದುವನ್ನು, ಚುಕ್ಕೆಯನ್ನು ಇಟ್ಕೊಳ್ಳಿ. ಇಟ್ಕೊಂಡು ಕ್ಲೀನಾಗಿ ಅದ್ರ ಮೇಲೆ ಕೈವಾರವನ್ನು ಇಟ್ಟು ಒಂದು ವೃತ್ತವನ್ನು ಎಳೆಯಿರಿ. ನೀಟಾಗಿ ವೃತ್ತವನ್ನು ಹಾಕಬೇಕು. ಈ ರೀತಿಯನ್ನು ವೃತ್ತವನ್ನು ಹಾಕಿದ ಮೇಲೆ ಆ ಮಿಡ್ ಪಾಯಿಂಟ್ ಏನಿದೆ ಅದನ್ನು ಸ್ಕೇಲಲ್ಲಿ ಫಸ್ಟು ಜಾಯಿನ್ ಮಾಡ್ಕೊಳ್ಬೇಕು. ಅರ್ಧ ವೃತ್ತವನ್ನು ಮಾತ್ರ ಜಾಯಿನ್ ಮಾಡಬೇಕು. ನಾವೇನು ತ್ರಿಜ್ಯ ಅಂತ ಕರಿತೀವಿ, ಅರ್ಧ ವೃತ್ತವನ್ನು ಮಾತ್ರ ಜಾಯಿನ್ ಮಾಡಬೇಕು. ನೋಡಿ ಈ ರೀತಿಯಾಗಿ, ಓಕೆನಾ? ಇದು ಸ್ಟಾರ್ಟಿಂಗ್ ಗೊತ್ತಾಗ್ತಾ ಇದೆ, ಜಾಯಿನ್ ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ಮೊದಲ ಒಂದು ಶೇಕಡ ಎಷ್ಟು ಬಂದಿದೆ? ನೂರ ಎಪ್ಪತ್ತ್ಮೂರು ಪಾಯಿಂಟ್ ಎಂಟು ಎಂಟು ಬಂದಿದೆ. ಸೊ ಐದಕ್ಕಿಂತ ಹೆಚ್ಚಿರೋದ್ರಿಂದ ನಾವಿದನ್ನು ನೂರ ಎಪ್ಪತ್ನಾಲ್ಕು ಅಂತ ಕನ್ಸಿಡರ್ ಮಾಡೋಣ, ಓಕೆನಾ? ನೂರ ಎಪ್ಪತ್ನಾಲ್ಕು ಅಂತ ಕನ್ಸಿಡರ್ ಮಾಡೋದಾದರೆ ಕೋನಮಾಪಕವನ್ನು ಕರೆಕ್ಟಾಗಿ ಮಧ್ಯಬಿಂದುವಿಗೆ ಸರಿಯಾಗಿ ಇಡಬೇಕು ಇಲ್ಲಿ ನೀವು. ಓಕೆ ನೋಡಿ, ಈ ರೀತಿಯಾಗಿ ಇಡಬೇಕು. ಇಟ್ಕೊಂಡ್ರಾ? ಇವಾಗ ಏನು ಮಾಡಬೇಕು, ಇಲ್ಲಿಂದ ಸ್ಟಾರ್ಟು ಒಳಕೋನಗಳ ಮೊತ್ತವನ್ನು ತಗೊಳ್ಳಿ. ಇಲ್ಲಿ ನೋಡಿ, ಇಲ್ಲಿಂದ ಬನ್ನಿ. ಟೋಟಲ್ ಆಗಿ ಎಷ್ಟು ಫಸ್ಟ್ ಇರೋದು ನೂರ ಎಪ್ಪತ್ತ ಮೂರು, ಅಂದರೆ ನೂರ ಎಪ್ಪತ್ತು ಇಲ್ಲಿದೆ, ಕಾಣಿಸ್ತಾ ಇದೆಯಾ? ನೂರ ಎಪ್ಪತ್ತಿಲ್ಲಿದೆ. ಮೊದಲ ಬಿಂದುನೇ ಇಲ್ಲಿ ಬಂತು ನೂರ ಎಪ್ಪತ್ತು. ನೂರ ಎಪ್ಪತ್ತಿದು ಅಂತ ಹೇಳಿದ್ರೆ ಈ ಮಧ್ಯದ ಗೆರೆ ನೂರ ಎಪ್ಪತ್ತೈದು ಆಯಿತು. ನೂರ ಎಪ್ಪತ್ತೈದು ಬೇಡ, ನಮಗೆ ಎಷ್ಟು ಬೇಕು? ನೂರ ಎಪ್ಪತ್ನಾಲ್ಕು, ಒಂದು ಕಡಿಮೆ ಅಷ್ಟೇ ಇಲ್ಲಿಗೆ ಬರುತ್ತೆ. ಆ ಬಿಂದು ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಬಂತು. ಅದನ್ನು ಏನು ಮಾಡಿ, ಜಾಯಿನ್ ಮಾಡಿ. ನೂರ ಎಪ್ಪತ್ತ ನಾಲ್ಕು. ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆಯಾ? ಇಲ್ಲಿ ಇದೇನು ಕಾಣಿಸ್ತಾ ಇದೆ, ಇದು ನೂರ ಎಪ್ಪತ್ತೈದನೇ ಗೆರೆ. ಇದು ಇಲ್ಲಿ ನೂರ ಎಪ್ಪತ್ತಂದರೆ ಇದು ನೂರ ಎಪ್ಪತ್ತೈದನೇ ಗೆರೆ, ಇಲ್ಲಿ ನೂರ ಎಂಬತ್ತು, ಇಲ್ಲಿ ನೂರ ಎಪ್ಪತ್ತೈದಕ್ಕಿಂತ ಒಂದು ಹಿಂದೆ ಇದೆ, ನೂರ ಎಪ್ಪತ್ತ ನಾಲ್ಕು ಇಟ್ಟಿದ್ದೀನಿ. ನೆಕ್ಸ್ಟು ಎರಡನೇ ಶೇಕಡ ಎಷ್ಟು? ಈಗ ನೂರ ಎಪ್ಪತ್ತ್ಮೂರು ಆಯ್ತಲ್ವಾ, ಈಗ ಎಷ್ಟು? ನೂರ ಹದಿನಾಲ್ಕಿದೆ. ಇವಾಗ ಏನು ನೂರ ಎಪ್ಪತ್ತ್ಮೂರು ಪಾಯಿಂಟ್ ಎಂಟು ಎಂಟರ ಗೆರೆಯನ್ನು ಎಳೆದ್ರಿ, ಅದ್ರ ಮೇಲೆ ಬನ್ನಿ, ಅಲ್ಲಿ ಕೋನ ಮಾಪಕವನ್ನು ಕ್ಲೀನಾಗಿ ಇಟ್ಕೊಳ್ಳಿ. ಇವಾಗ ನೀವೆಷ್ಟು ಮಾರ್ಕ್ ಮಾಡಬೇಕು? ನೂರ ಹದಿನಾಲ್ಕು ಪಾಯಿಂಟ್ ಒಂದು ಎರಡು ಇದೆ. ಸೊ ನಾವು ಡೈರೆಕ್ಟಾಗಿ ನೂರ ಹದಿನಾಲ್ಕು ಅಷ್ಟೇ ಮಾಡೋಣ. ನೂರ ಹತ್ತು ಇಲ್ಲಿ ಬರ್ತಾ ಇದೆ, ಕಾಣಿಸ್ತದೆ. ನೂರ ಹತ್ತು ಇಲ್ಲಿದೆ, ಇದು ನೂರಿಪ್ಪತ್ತು, ನೂರ ಹತ್ತು, ನೂರ ಇಪ್ಪತ್ತು, ಇದು ನೂರ ಹದಿನೈದು, ಒಂದು ಕಡಿಮೆ ನೂರ ಹದಿನೈದಕ್ಕಿಂತ ಒಂದು ಕಡಿಮೆ ನೂರ ಹದಿನಾಲ್ಕು. ನೆಕ್ಸ್ಟು ಆ ಬಿಂದುವಿನ ನೇರಕ್ಕೆ ಮಧ್ಯ ಬಿಂದುವಿನಿಂದ ಒಂದು ಗೆರೆಯನ್ನು ಎಳೀರಿ. ಅಲ್ಲಿಗೆ ಬೇಕಾದರೆ ನಿಮಗೆ ಕನ್ಫ್ಯೂಸ್ ಆಗೋದಾದರೆ ಇಲ್ಲಿ ಬರ್ಕೋಬಿಡಿ. ಎಷ್ಟು? ನೂರ ಹದಿನಾಲ್ಕು ಪಾಯಿಂಟ್ ಒಂದು ಎರಡು. ಫಸ್ಟ್ ನಾವು ಎಷ್ಟು ಬರ್ದಾಗಿತ್ತು ಹಾಕಾಗಿತ್ತು ನೂರ ಎಪ್ಪತ್ತ ಮೂರು ಪಾಯಿಂಟ್ ಎಂಟು ಎಂಟು ಇದಿಷ್ಟು. ಈಗ ಉಳಿದಿರೋ ಇದಿಷ್ಟರಲ್ಲಿ ಇಪ್ಪತ್ತ್ಮೂರು ಪಾಯಿಂಟ್ ಏಳು ಆರು ನಲವತ್ತೆಂಟು ಪಾಯಿಂಟ್ ಎರಡು ನಾಲ್ಕನ್ನು ಹಂಚಕ್ಕಾಗಬೇಕು. ಹಂಚಕ್ಕಾಯಿತು ಅಂತ ಹೇಳಿದ್ರೆ ಅದು ಸರಿ ಇದೆ ನಾವು ಹಾಕಿದ್ದು ಅಂತ ಅರ್ಥ. ನೆಕ್ಸ್ಟು ಮುಂದಿನ ಶೇಕಡ ಇಪ್ಪತ್ತ್ಮೂರು ಪಾಯಿಂಟ್ ಏಳು ಆರು ಇದೆ. ಇವಾಗ ಏನು ಈ ಗೆರೆಯನ್ನು ನೂರ ಹದಿನಾಲ್ಕಕ್ಕೆ ಏನು ಹಾಕಿದ್ರಿ ಆ ಒಂದು ಪಾಯಿಂಟ್ ಮೇಲೆ ಸರಿಯಾಗಿ ಇಟ್ಕೊಳ್ಳಿ. ಆ ಪಾಯಿಂಟ್ ಮೇಲೆ ಕರೆಕ್ಟಾಗಿ ಇಟ್ಕೊಂಡು ಇವಾಗ ಎಷ್ಟು ಹಾಕಬೇಕು, ಇಪ್ಪತ್ತ್ಮೂರು ಪಾಯಿಂಟ್ ಏಳು ಆರು ಹಾಕಬೇಕು. ಇಪ್ಪತ್ತಿಲ್ಲಿದೆ ನೋಡಿ, ಹತ್ತು ಇಪ್ಪತ್ತಿಲ್ಲಿದೆ, ಇದು ಇಪ್ಪತ್ತೈದಾಯಿತು, ಇಲ್ಲಿ ಮೂವತ್ತಿದೆ ಹೌದಾ? ಇಪ್ಪತ್ತು ಮೂವತ್ತು ಮಧ್ಯೆ ಇಪ್ಪತ್ತೈದಿದೆ. ನಮಗೆ ಎಷ್ಟು ಸಾಕು, ಇಪ್ಪತ್ತ್ಮೂರು ಪಾಯಿಂಟ್ ಏಳು ಆರು ಅಂತ ಹೇಳಿದ್ರೆ ನಮಗೆ ಇಪ್ಪತ್ತ ನಾಲ್ಕು ಬೇಕು. ಇಪ್ಪತ್ತ್ನಾಲ್ಕಕ್ಕೆ ಒಂದು ಬಿಂದುನ ಇಟ್ಕೊಳ್ಳಿ. ಆ ಬಿಂದುವನ್ನು ಈಗ ಮತ್ತೆ ಜಾಯಿನ್ ಮಾಡಿ ಅದಕ್ಕೆ ಬರ್ಕೊಳ್ಳಿ ನಾವಿಷ್ಟು ಮಾರ್ಕ್ ಮಾಡಿದಂಥ ಇಪ್ಪತ್ತ ಮೂರು ಪಾಯಿಂಟ್ ಏಳು ಆರು. ಇವಾಗ ಈ ಕೊನೆ ನಂಬರು ಇಲ್ಲೇನು ಹಾಕಿದ್ವಿ ಇವಾಗ ಶೇಕಡ, ಅದ್ರ ಮೇಲೆ ನೀವು ಕೋನಮಾಪಕವನ್ನು ಇಟ್ಟು ನೋಡಿದರೆ ನಿಮಗೆ ಕೊನೆ ಒಂದು ಶೇಕಡ ಎಷ್ಟು ಬಂದಿತ್ತು, ನಲವತ್ತೆಂಟು ಪಾಯಿಂಟ್ ಇಪ್ಪತ್ತ್ನಾಲ್ಕು ಬಂದಿತ್ತು. ಇಲ್ಲಿದೆ ನೋಡಿ, ನಲವತ್ತೆಂಟು ಪಾಯಿಂಟ್ ಇಪ್ಪತ್ತ್ನಾಲ್ಕು ಬಂದಿತ್ತು. ಇಲ್ಲೂ ಕೂಡ ಇಲ್ಲಿ ಐವತ್ತನೇ ಗೆರೆ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಐವತ್ತನೇ ಗೆರೆ ಇಲ್ಲಿ ನಾ ಗೆರೆ ಮೇಲೆ ಇಟ್ಟಿದ್ದೀನಿ. ಐವತ್ತಕ್ಕೆ ಇಲ್ಲ, ಅಲ್ಲಿ ಅವ್ರು ಹೇಳಿರೋದು ನಲವತ್ತೆಂಟು, ಸೊ ನಲವತ್ತೆಂಟು ಆಗ್ತಾ ಇದೆ. ಅಲ್ಲಿಗೆ ಕರೆಕ್ಟಾಗಿದೆ ನೀವು ಹಾಕಿರೋದು. ಇಲ್ಲಿ ಬರೀರಿ ನಲವತ್ತೆಂಟು ಪಾಯಿಂಟ್ ಎರಡು ನಾಲ್ಕು. ಇಷ್ಟೇ, ಇದಿಷ್ಟು ಮಾಡಿದ್ರೆ ಆಯಿತು. ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಬರೆದಿರೋದೆಲ್ಲ ಕ್ಲೀನಾಗಿ ಡಾರ್ಕಾಗಿ ಬರ್ಕೊಳ್ಳಿ. ಡಾರ್ಕಾಗಿ ಬರೆದ್ಬಿಟ್ಟು ಈ ಒಂದು ವೃತ್ತಲೇಖ ಏನಿದೆ ಇದನ್ನು ಕ್ಲೀನಾಗಿ ಶೇಡ್ ಮಾಡಿ. ಶೇಡಿಂಗ್ ಕೊಡಬೇಕಾಗತ್ತೆ. ಯಾವ ಶೇಡಲ್ಲಿ ಯಾವುದಿದೆ, ಬಾವಿ ಇದೆಯೋ ಕಾಲುವೆ ಇದೆಯೋ ಮತ್ತು ಕೆರೆ ಇದೆಯೋ ಅನ್ನೋದು ಗೊತ್ತಾಗಬೇಕಾಗತ್ತೆ. ಇದು ನೂರ ಎಪ್ಪತ್ತ್ಮೂರು ಡಿಗ್ರಿ ಜಾಸ್ತಿ ಇರೋದ್ರಿಂದ ನನಗೆ ಈಸಿಯಾಗಿ ಹಾಕ್ಲಿಕ್ಕಾಗಲಿ ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ಶೇಡ್ನ ತಗೋತಾ ಇದ್ದೀನಿ. ನೀವು ಯಾವ ರೀತಿ ಬೇಕಾದರೂ ಒಂದು ಅದಕ್ಕೆ ಶೇಡ್ನ ಕೊಡ್ಬೋದು. ನೋಡಿ ಹೀಗಾಯಿತು. ಇವಾಗ ಇಲ್ಲಿ ನೋಡಿ, ಇಲ್ಲೊಂದು ಬಾಕ್ಸ್ ಹಾಕ್ಕೊಳ್ತೀನಿ ನಾನಿವಾಗ. ಈ ಬಾಕ್ಸ್ ಹಾಕಿ ಈ ರೀತಿ ಶೇಡ್ ಇರೋದು ಕರೆಕ್ಟಾ ನೋಡಿ, ಈ ರೀತಿ ಶೇಡ್ ಇರೋದು ಏನು ಅಂತ ಹೇಳಿದ್ರೆ ನೂರ ಎಪ್ಪತ್ತ್ಮೂರು ಪಾಯಿಂಟ್ ಎಂಟು ಎಂಟಕ್ಕೆ ನಾನು ಆ ರೀತಿ ಶೇಡ್ ಕೊಟ್ಟಿರೋದು. ಯಾವುದು ಇದು ಅಂತ ಹೇಳಿದ್ರೆ ಬಾವಿ. ಬಾವಿ. ಎರಡನೇದೊಂದು ಬಾಕ್ಸ್ ಹಾಕ್ಕೊಳ್ತೀನಿ. ಇವಾಗ ಏನು ಶೇಡ್ ಕೊಡ್ತೀನೋ ಆ ಶೇಡ್ ಬರೆದು ನೂರ ಹದಿನಾಲ್ಕು ಡಿಗ್ರಿ ಏನು ಸೂಚಿಸುತ್ತೆ ಕಾಲುವೆ, ಕಾಲುವೆ ಅಂತ ಬರಿತೀನಿ. ಈಸಿಯಾಗಿ ಯಾವುದನ್ನ ನೀವು ಕವರ್ ಮಾಡಬಹುದು. ನಾನು ಈ ರೀತಿ ಬಾಕ್ಸ್ನ ಹಾಕ್ತಾ ಇದ್ದೀನಿ. ಇದು ಈಸಿ, ಈ ರೀತಿಯಾಗಿ ಬಾಕ್ಸ್ನ ಹಾಕೋದು ತುಂಬ ಈಸಿ. ಈ ರೀತಿಯಾಗಿ ಬಾಕ್ಸ್ನ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಈ ಬಾಕ್ಸ್ ಏನು ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ನೂರ ಹದಿನಾಲ್ಕು ಪಾಯಿಂಟ್ ಒಂದು ಎರಡು ಡಿಗ್ರಿಯ ಕಾಲುವೆಯನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಕಾಲುವೆ ಅಂತ ಬರೀರಿ. ನೆಕ್ಸ್ಟು ಇನ್ನೊಂದು ಇಪ್ಪತ್ತ್ಮೂರು ಡಿಗ್ರಿದು ಏನು ಮಾಡೋಣ ಅಂತ ಹೇಳಿದ್ರೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಬಾಕ್ಸ್ ಹಾಕೊಳ್ಳೋಣ. ಇದು ಒಂದು ಶೇಡ್ ಚೆನ್ನಾಗಿರುತ್ತೆ ನೋಡಿ. ಈ ರೀತಿಯಾಗಿ ಬಾಕ್ಸ್ ಹಾಕಿದ್ದೀನಿ. ಇವಾಗ ಏನು ಮಾಡೋಣ, ಇನ್ನೊಂದು ಬಾಕ್ಸನ್ನು ಬರೆದು ಸೊ ಬಾಕ್ಸ್ ಈ ರೀತಿಯಾದ ಬಾಕ್ಸ್ ಅಲ್ವಾ? ಈ ರೀತಿಯಾದಂತಹ ಬಾಕ್ಸ್ ಏನು ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ಕೆರೆಯನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟು ಇನ್ನೊಂದು ಉಳಿದಿದೆ ಇವಾಗ ಇತರೆ. ಈ ರೀತಿಯಾಗಿ ಶೇಡ್ನ ಮಾಡಿದ್ದೀನಿ ನಾನು. ಸೊ ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ರೀತಿ ಶೇಡ್ ಮಾಡ್ಬೋದು. ಸೊ ನನ್ನ ಗಮನಕ್ಕೆ ಯಾವ ರೀತಿಯಾಗಿ ಬಂದಿದೆಯೋ ಆ ರೀತಿ ಮಾಡಿದ್ದೀನಿ. ಸೊ ನಾನೇನು ಇವಾಗ ಸ್ಟಾರ್ ಶೇಡನ್ನು ಕೊಟ್ಟಿದ್ದೀನಿ, ಇದು ಏನನ್ನು ಸೂಚಿಸುತ್ತೆ? ಇತರೆಯನ್ನು ಸೂಚಿಸುತ್ತೆ. ಸೊ ಇತರೆ ಅಂತ ಬರೀಬೇಕು. ಇತರೆ ಅಂತ ಬರೆದಾದ್ರ ಮೇಲೆ ಸ್ವಲ್ಪ ಡಾರ್ಕ್ ಪೆನ್ಸಿಲ್ ತೊಗೊಂಡು ನೀವು ಇಲ್ಲಿ ಎಷ್ಟು ಡಿಗ್ರಿಯನ್ನು ಮಾರ್ಕ್ ಮಾಡಿದ್ದೀರಿ ಅದು ಕ್ಲೀನಾಗಿ ಬರೀರಿ, ಯಾಕಂದರೆ ಅದು ಎದ್ದು ಕಾಣಿಸ್ಬೇಕು. ಓಕೆನಾ? ನೂರ ಹದಿನಾಲ್ಕು ಪಾಯಿಂಟ್ ಒಂದು ಎರಡು. ನೆಕ್ಸ್ಟ್ ಇಲ್ಲಿ ನಲವತ್ತ ಎಂಟು ಪಾಯಿಂಟ್ ಎರಡು ನಾಲ್ಕು, ಇಪ್ಪತ್ತ ಮೂರು ಪಾಯಿಂಟ್ ಏಳು ಆರು. ನೋಡಿ, ಹೌದಲ್ವಾ? ಈ ರೀತಿಯಾಗಿ ಆಯಿತು. ಸೊ ಇಷ್ಟನ್ನು ನೀವು ಮಾಡಿದರೆ ನಿಮಗೆ ಟೋಟಲ್ ಆಗಿ ಹತ್ತು ಅಂಕಗಳು ಸಿಗುತ್ತೆ. ಈಸಿಯಾಗಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಅಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ಮಾರ್ಕ್ಸನ್ನು ಕಳ್ಕೋಬೇಡಿ. ಇದೇ ರೀತಿಯಾಗಿ ನೀವು ಕೂಡ ಪ್ರಯತ್ನ ಪಡಿ. ನೆಕ್ಸ್ಟು ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಯಾವ ಪ್ರಶ್ನೆ ಕೇಳಿದ್ದಾರೆ ನೋಡ್ಕೊಳ್ಳಿ. ನೋಡಿ, ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಚಹಾದ ಉತ್ಪಾದನೆ ಬಗ್ಗೆ ಕೊಟ್ಟಿದ್ದಾರೆ. ಅಸ್ಸಾಂ, ಪಶ್ಚಿಮ ಬಂಗಾಳ, ತಮಿಳುನಾಡು ಇತರೆ ಕೊಟ್ಟಿದ್ದಾರೆ. ಉತ್ಪಾದನೆ ಶೇಕಡಗಳಲ್ಲಿ ಕೊಟ್ಟಿದ್ದಾರೆ. ಸೊ ನಾನು ಇವಾಗ ಏನು ಹೇಳಿದೆ ಅದೇ ರೀತಿಯಾಗಿ ಮಾಡ್ತಾ ಹೋಗಿ ನೀಟಾಗಿ ಒಂದು ವೃತ್ತಲೇಖವನ್ನು ರಚನೆ ಮಾಡ್ಬೋದು. ಹತ್ತು ಅಂಕ ಸಿಗುತ್ತೆ. ಸಮಯ ಸಿಕ್ಕಿದ್ದಲ್ಲಿ ಇದಕ್ಕೂ ಕೂಡ ಒಂದ್ಸಲ ನಾನು ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಹಾಕಬೇಕು ವೃತ್ತಲೇಖ ಅಂತ. ಬಟ್ ಹೇಳಿದ್ದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಸಿಯಾಗಿ ನೀವು ರಚನೆ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹತ್ತು ಅಂಕಗಳನ್ನ ಗ್ಯಾರಂಟಿಯಾಗಿ ತಗೊಳ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ನಿಮಗೆ ಸರಳ ರೇಖಾಲೇಖ ಆಗಿರಬಹುದು ಅಥವಾ ಸರಳ ಸ್ತಂಭ ಲೇಖ ಆಗಿರ್ಬೋದು, ಇದನ್ನೆಲ್ಲ ಐದು ಅಂಕಕ್ಕೂ ಕೂಡ ಎರಡು ಪ್ರಶ್ನೆಯನ್ನು ಕೇಳ್ತಾರೆ. ಅಲ್ಲೂ ಕೂಡ ನೀವು ಒಂದನ್ನೇ ರಚನೆ ಮಾಡಬೇಕು. ಎರಡು ಕೊಟ್ಟಿರ್ತಾರೆ, ಯಾವ್ದಾದ್ರು ಒಂದನ್ನ ರಚನೆ ಮಾಡೋಕೆ ಕಲ್ತ್ಕೊಂಡ್ರು ಸಾಕು. ನಾನು ನಿಮಗೆ ಎರಡು ಸರಳ ಮತ್ತು ಸ್ತಂಭ ಎರಡು ಕೂಡ ಹೇಳ್ಕೊಡ್ತೀನಿ. ನಿಮಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ಅಟೆಂಡ್ ಮಾಡಿ ಈಸಿಯಾಗಿ ಅಲ್ಲೂ ಕೂಡ ಐದು ಅಂಕಗಳನ್ನು ತಗೊಳ್ಳಿ. ಸೊ ಹದಿನೈದು ಅಂಕಗಳು ನಿಮಗೆ ಕಟ್ಟಿಟ್ಟ ಬುತ್ತಿ ಆಗಬೇಕು, ಬರಲೇಬೇಕು ಅನ್ನೋದು ನನ್ನ ಒಂದು ಆಸೆ. ಕರೆಕ್ಟಾಗಿ ಓದ್ಕೊಳ್ತೀರಿ, ಪ್ರಿಪೇರ್ ಆಗ್ತೀರಿ ಅಂತ ಮಾಡಿದ್ದೀನಿ. ನನ್ನ ಕೈಲಿ ಸಾಧ್ಯವಾದಷ್ಟು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡ್ತೀನಿ. ನಿಮಗೆ ಸಮಾಜಶಾಸ್ತ್ರನೂ ಕೂಡ ಇರೋದ್ರಿಂದ ಅದ್ರ ಬಗ್ಗೆನೂ ಕೂಡ ಕಾನ್ಸಂಟ್ರೇಟ್ ಮಾಡಬೇಕು. ಆದಷ್ಟು ಪ್ರಯತ್ನಪಟ್ಟು ವೀಡಿಯೋಸ್ಗಳನ್ನ ಮಾಡ್ತೀನಿ. ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋಸ್ಗಳು ಬಂದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ ಮಕ್ಕಳು. ಓಕೆನಾ? Thank you, all the best.